ನಾವು ಆಡುವಂತಹ ಮಾತುಗಳೇ ವಾಕ್ಶುದ್ಧಿ ಅಂತ ಹೇಳಿದ್ರೆ ದತ್ತಾತ್ರೇಯ ಹೇಳುತ್ತಾರೆ. ಒಂದು ಸರಿಯಾದ್ರೂ ಕುಗ್ಗದೆ ಅನಾವಶ್ಯಕವಾಗಿ, ಅಂದ್ರೆ ಏನು ಅವಶ್ಯಕತೆ ಇರುವುದಿಲ್ಲ, ಅದೇ ಬಣ್ಣದ ಬಟ್ಟೆ ತಯಾರಾಗುತ್ತೆ. ಹಾಗೆ ವಿದುರ ಹಾಗೂ ದತ್ತಾತ್ರೇಯ ಸ್ವಾಮಿ ಹಾಗೂ ಸಾಧ್ಯ ದೇವತೆಗಳು ಒಬ್ರಿಗೊಬ್ರಿಗೆ ಸಂವಾದ ನಡೀತಾ ಇರತ್ತೆ. ಆ ಸಂವಾದದಲ್ಲೇ ಈ ಒಂದು ಕಥೆಯನ್ನು ದತ್ತಾತ್ರೇಯ ಹೇಳುತ್ತಾರೆ. ಏನಂತ ಹೇಳ್ತಾರೆ ಅಂದ್ರೆ, ನಮ್ಮ ಒಂದು ಜೀವನ ಏನಿದೆ 84 ಲಕ್ಷ ರಾಶಿ ಜೀವಗಳಾದ ನಂತರ ನಮಗೆ ಒಂದು ಮನುಷ್ಯ ಜನ್ಮವು ಸಿಗುತ್ತೆ. ಈ ಒಂದು ಮನುಷ್ಯ ಜನ್ಮವು ಯಾಕೆ ಸಿಕ್ಕಿರಬಹುದು? ಎಲ್ಲ ಪ್ರತಿ ಒಂದು ಮನುಷ್ಯ ಹುಟ್ಟಬೇಕಾದ್ರೂ ಕೂಡ ಯಾವುದೋ ಒಂದು ಉದ್ದೇಶದಿಂದ ನಾವು ಈ ಭೂಮಿಗೆ ಬಂದಿರ್ತೀವಿ. ಆ ಒಂದು ಉದ್ದೇಶ ಆಗಿರಬಹುದು. ನಾವು ಯಾವ್ದಾದ್ರು ಒಂದು ಕೆಲಸ ಮಾಡಿದಾಗ ನಮ್ಮ ಜನ್ಮ ಸಾರ್ಥಕ ಆಯ್ತಪ್ಪ ಅಂತ ನಾವೇನು ಅನ್ಕೊಂತೀವಲ್ಲ, ಅದೇ ರೀತಿಯಾಗಿ ಆ ನಮ್ಮ ಜೀವನದ ಒಂದು ಉದ್ದೇಶ ಆದರೆ ಒಂದು ಗುರಿಯನ್ನು ಇಟ್ಕೊಂಡು ಕೆಲಸ ಮಾಡುವುದೇ ಉತ್ತಮ. ಮನುಷ್ಯ ಜೀವನವು ತುಂಬ ಅಲ್ಪವಾಗಿದೆ ವೀಕ್ಷಕರೇ, ಯಾವಾಗ ಏನಾಗುತ್ತೆ ಅಂತ ತಿಳಿಯೋಕ್ಕೆ ಆಗೋದಿಲ್ಲ. ಹಾಗಾಗಿ ಈ ನಮ್ಮ ಅಲ್ಪ ಜೀವನದಲ್ಲಿ ಯಾವ ರೀತಿಯಾಗಿ ಇರಬೇಕು ಅಂತ vidura neeti ಅಂತ ನಾವು ಏನು ಹೇಳ್ತೀವಲ್ಲ, ಆ ವಿದುರ ನೀತಿಯಲ್ಲಿ ಒಂದು ಭಾಗವನ್ನು ನಾನು ಮಾತ್ರ ಹೇಳ್ತೀನಿ. ಮೊದಲನೆಯ ನಿಯಮ ಏನಿದೆ ಆ ವಿದುರ ನೀತಿಯಲ್ಲಿ ವಾಕ್ಶುದ್ಧಿ ಅಂತ ನಾವು ಕರಿತೀವಿ. ವಾಕ್ಶುದ್ಧಿ ಅಂತ ಹೇಳಿದ್ರೆ ಬೇಡದೇ ಇರೋ ವಿಚಾರಗಳಲ್ಲಿ ನಾವು ತಲೆ ಹಾಕದಿರಬಹುದು, ಸುಮ್ನೆ ಇನ್ನೊಬ್ಬರನ್ನ ನಿಂದಿಸದಿರಬಹುದು, ಅನಾವಶ್ಯಕವಾಗಿ ಅಂದ್ರೆ ಏನು ಅವಶ್ಯಕತೆ ಇರುವುದಿಲ್ಲ, ನಮ್ಗೆ ಅವ್ರಿಗೆ ಯಾರಂತ ಏನು ಸಂಬಂಧ ಕೂಡ ಇರೋದಿಲ್ಲ, ಅವರ ವಿಚಾರವೂ ನಮ್ಗೆ ಸಂಬಂಧವೇ ಇರೋದಿಲ್ಲ, ಆದ್ರೂ ಕೂಡ ನಾವು ಅವರನ್ನು ನಿಂದಿಸುವುದು, ಕೆಟ್ಟ ಮಾತುಗಳನ್ನು ಆಡುವುದು, ಹಾಗೆ ದುರಹಂಕಾರದಿಂದ ವರ್ತಿಸುವುದಿರಬಹುದು, ಇವೆಲ್ಲವೂ ವಿದುರ ನೀತಿಯಲ್ಲಿ ವಿವರಿಸಿದ್ದಾರೆ. ಈ ರೀತಿಯಾಗಿ ನಾವು ಮಾಡಿದರೆ ಅದು ಯಾವ ಪ್ರಯೋಜನಕ್ಕೂ ಬರುವುದಿಲ್ಲ. ನಾವು ಇನ್ನೊಬ್ಬರಿಗೆ ಒಂದು ಮಾತಾಡಿದರೆ ಯಾವ ರೀತಿ ಇರಬೇಕು ಅಂದರೆ ಹಿತಕರವಾದ ಮಾತುಗಳನ್ನೇ ಆಡಬೇಕು. ನಾವು ಇನ್ನೊಬ್ಬರಿಗೆ ಮನಸ್ಸಿಗೆ ನೋವಿಸುವಂತಹ ಮಾತುಗಳು ತಡೆ ಹಿಡಿದು ಒಳ್ಳೆಯ ಮಾತುಗಳನ್ನು ಮಾತ್ರ ಆಡಬೇಕು ಅಂತ ಈ ಒಂದು ಪ್ರಸಂಗದಲ್ಲಿ ನಾವು ಕಾಣ್ಬೋದಾಗಿದೆ. ಹಾಗೆ ಇಲ್ಲಿ ಯಾವ ರೀತಿ ವಿವರಿಸಿದ್ದಾರೆ ಅಂದ್ರೆ, ಮಾತುಗಳನ್ನು ಸಹ ಬಿಲ್ಲು ಬಾಣಕ್ಕೆ ಹೋಲಿಸಿದ್ದಾರೆ. ಅಂದ್ರೆ ನಾವು ಆಡುವ ಒಂದು ಮಾತುಗಳು ಕಠಿಣವಾಗಿದ್ದರೆ ಅದು ಹೋಗಿ ನಮ್ಮ ಮಾಂಸಗಳನ್ನು ದಹಿಸಿ, ಮೂಳೆಗಳನ್ನು ದಹಿಸಿ, ಹೃದಯವನ್ನು ದಹಿಸಿ ನಮ್ಮನ್ನು ಸಾಯಿಸೇ ಬಿಡುತ್ತೆ ಅಂತ ಇಲ್ಲಿ ವಿವರಿಸಿದ್ದಾರೆ.
ಅಂದ್ರೆ ಇಲ್ಲಿ ವಿದುರನ್ನು ಏನ್ ಹೇಳ್ತಾ ಇದ್ದಾರಪ್ಪ ಅಂದ್ರೆ, ನಾವು ಯಾರ ಒಂದು ಸಹವಾಸ ಮಾಡ್ತೀವೋ ಅದೇ ರೀತಿ ನಾವು ಆಗ್ಬಿಡ್ತೀವಿ. ನಾವು ಒಳ್ಳೆಯವರ ಸಹವಾಸ ಮಾಡಿದರೆ ಒಳ್ಳೆಯವರಾಗಿ ಇರ್ತೀವಿ. ನಾವು ಒಂದು ಆರ್ಟಿಸ್ಟ್ನ ಸಹವಾಸ ಮಾಡಿದ್ರೆ ಅದೇ ರೀತಿಯಾದ ಒಂದು ಗುಣಗಳನ್ನು ನಾವು ಬೆಳೆಸ್ಕೊಳ್ತೀವಿ. ಒಬ್ಬರು ಸಿಂಗರನ್ನ ನಾವು ಸಹವಾಸ ಮಾಡಿದ್ರೆ ಅದೇ ರೀತಿಯಾದ ಒಂದು ಗುಣಗಳೇನಿದೆ ಅದನ್ನು ನಾವು ಅಳವಡಿಸ್ಕೊತೀವಿ. ಅಂದ್ರೆ ಇವಾಗ ಒಂದು ದಾರಕ್ಕೆ ಯಾವ ರೀತಿಯಾದ ಒಂದು ಬಣ್ಣವನ್ನು ಹಚ್ಚಿದ್ರೆ ಅದೇ ಬಣ್ಣದ ಬಟ್ಟೆ ತಯಾರಾಗುತ್ತೆ. ಅದೇ ರೀತಿಯಾಗಿ ನಾವು ಯಾವ ದಾರದಲ್ಲಿ ಯಾವ ಬಣ್ಣದಲ್ಲಿ ನಾವು ಇರ್ತೀವಿ ಅನ್ನೋದು ಮುಖ್ಯ ಆಗುತ್ತೆ. ಅದೇ ಬಣ್ಣದ ನಮ್ಮ ಒಂದು ಜೀವನವು ನಿರೂಪಣೆ ಆಗ್ಬಿಡುತ್ತೆ ವೀಕ್ಷಕರೇ. ಒಳ್ಳೆಯ ಮಾತುಗಳಾಡಬೇಕು. ನಮ್ಮ ಮುಂದಿನ ಭವಿಷ್ಯವು ನಾವು ಇಂದಿನ ಆಡುವ ಮಾತುಗಳಿಂದ ನಿರ್ಧಾರವಾಗುತ್ತೆ. ಹಾಗಾಗಿ ಯಾಕೆ ತಡ ಮಾಡ್ತೀರಾ? ಇವತ್ತಿನಿಂದನೇ ನಮಗೆ ಶ್ರೇಯಸ್ಸಾಗುವಂತಹ ಮಾತುಗಳನ್ನೇ ನಾವೆಲ್ಲರೂ ಆಡೋಣ. ಹಾಗೆ ವಿದುರ ನೀತಿಯನ್ನು ಸಹ ಪಾಲಿಸೋಣ. ನಮಗೆ ಆಗಲ್ಲ, ನಮ್ಮ ಕೈ ಆಗಲ್ಲ, ಅಯ್ಯೋ ಈ ಒಂದು ಕೆಲಸ ಮಾಡೋಕ್ಕಾಗಲ್ಲ ನನ್ನ ಕೈಯಲ್ಲಿ ಅಂತ ನಾವು ಕೂತ್ಕೊಂಡ್ಬಿಟ್ರೆ ನಾವು ಆ ಕೆಲಸ ಮಾಡೋಕ್ಕೆ ಆಗಲ್ಲ. ಅದೆಷ್ಟೇ ಕಷ್ಟ ಇದ್ರೂ ಆಗುತ್ತೆ, ನನ್ನ ಕೈಯಲ್ಲಾಗುತ್ತೆ, ಯಾರು ಏನೇ ಹೇಳಿದ್ರು ಸಹ ನಾವು ಮಾಡೇ ಮಾಡ್ತೀವಿ ಅಂತ ಯೋಚನೆ ಮಾಡಿ ನೀವು ಆ ಥರ ಒಂದು ಸರಿ ಆದರೂ ಕುಗ್ಗದೆ ಮನಸ್ಸನ್ನು ಚಿಕ್ಕದಾಗಿ ಮಾಡಿಕೊಳ್ಳದೆ ಮಾಡೇ ಮಾಡ್ತೀನಿ ಅಂತ ನೀವು ಒಂದು ಛಲದಿಂದ ನೀವು ಮಾಡಿದ್ದೆ ಆದರೆ ಖಂಡಿತವಾಗಿಯೂ ಅದರಲ್ಲಿ ನೀವು ಯಶಸ್ಸನ್ನು ಪಡೆದೇ ಪಡಿತೀರಾ. ಹಾಗಾಗಿ ನಾವು ಆಡುವ ಮಾತುಗಳೇನಿದೆ ಅಲ್ವಾ, ಅದನ್ನೇ ನಮ್ಮ ಜೀವನ ನಿರ್ಧಾರ ಮಾಡುವುದಕ್ಕೆ ಆ ಮಾತುಗಳೇ ಕಾರಣ ವೀಕ್ಷಕರೇ. ಇದು ಯಾವ ಸಂಪುಟದಲ್ಲಿ ಬರುತ್ತೆ ಅಂತ ನಾನು ನಿಮ್ಗೆ ಹೇಳ್ತೀನಿ. ಇಲ್ಲಿ ನೀವು ನೋಡ್ಬೋದು, ವಿದುರನಿಂದ ದತ್ತಾತ್ರೇಯ ಮತ್ತು ಸಾಧ್ಯ ದೇವತೆಗಳ ಸಂವಾದ ಅಂತ ನೀವಿಲ್ಲಿ ಏನು ನೋಡ್ತಾ ಇದ್ದೀರಾ, ಇದರಲ್ಲಿ ಏನು ಉಲ್ಲೇಖ ಇದೆಯೋ ಅದನ್ನೇ ನಾನು ನಿಮಗೆ ಹೇಳಿರುವುದು. ಹಾಗೆ ನಿಮಗೆ ಆ ವಿಚಾರವನ್ನು ತಿಳಿಬೇಕಂದ್ರೆ ಮಹಾಭಾರತದ 9ನೇ ಸಂಪುಟದಲ್ಲಿ 36ನೇ ಅಧ್ಯಾಯದಲ್ಲಿ ನೀವು ಇನ್ನೂ ವಿವರವಾಗಿ ತಿಳ್ಕೊಳ್ಬಹುದು. ಹಾಗಾಗಿ ಇವತ್ತಿನಿಂದ ನಾವೆಲ್ಲರೂ ಒಳ್ಳೆಯ ಮಾತುಗಳನ್ನೇ ಆಡೋಣ. ನಮ್ಮ ಜೀವನವನ್ನು ನಿರ್ಧಾರ ಮಾಡುತ್ತೆ ಅಂತ ಹೇಳಿದ್ಮೇಲೆ ನಿಮಗೆ ಏನು ಬೇಕು ಅಂತ ನಿಮಗೆ ಅನಿಸುತ್ತೋ ಅದನ್ನು ನೀವು ಮಾತುಗಳಲ್ಲಿ ಪದೇ ಪದೇ ಹೇಳ್ತಾ ಇರಿ, ನಿಮ್ಗೆ ಅದು ಸಿಕ್ಕೇ ಸಿಗುತ್ತೆ. ನಾನು ಯಶಸ್ವಿ ಆಗ್ತಾ ಇದ್ದೀನಿ ನನ್ನ ಕೆಲಸದಲ್ಲಿ ಅಂತ ನೀವು ಪದೇ ಪದೇ ಹೇಳ್ತಾ ಇದ್ರೆ ನೀವು ಖಂಡಿತವಾಗಿ ಯಶಸ್ವಿ ಆಗ್ತೀರಾ. ನಾನು ಈ ಒಂದು ಹುದ್ದೆಯಲ್ಲಿ ಉನ್ನತಿಯನ್ನು ಹೊಂದ್ತೀನಿ ಅಂತ ನೀವು ಅನ್ಕೊಂತ ಇದ್ರೆ ನೀವು ಖಂಡಿತವಾಗಿಯೂ ಅದನ್ನು ನೀವು ಹೊಂದೇ ಹೊಂದ್ತೀರಾ. ಹಾಗಾಗಿ ನಮ್ಮ ಮಾತುಗಳೇ ನಮ್ಮನ್ನು ನಿರ್ಧಾರ ಮಾಡುತ್ತೆ ವೀಕ್ಷಕರೇ. ಹಾಗಾಗಿ ಮಾತುಗಳು ತುಂಬ ಪವರ್ಫುಲ್. ಹಾಗೆ ನಮ್ಮ ಮಾತುಗಳಿಂದ ನಮ್ಮ ಜೀವನವೇ ನಿರ್ಧಾರ ಆಗುತ್ತೆ ಅಂತ ವಿದುರ ನೀತಿಯಲ್ಲಿ ತಿಳಿಸಿದ್ದಾರೆ. ಹಾಗಾಗಿ ಒಳ್ಳೆಯದನ್ನೇ ಮಾತಾಡಿ, ಒಳ್ಳೆಯದನ್ನೇ ಬಯಸಿ, ಇದರಿಂದ ಯಾವ ಲಾಸ್ ಕೂಡ ನಮಗೆ ಆಗೋದಿಲ್ಲ ಅಲ್ವಾ ವೀಕ್ಷಕರೇ. ಇದರಿಂದ ನಮಗೆ ಉಪಯೋಗ ಆಗುತ್ತೆ ಅಂದ ಮೇಲೆ ನಾವು ಪ್ರಯೋಗ ಮಾಡಿ ನೋಡುವುದರಲ್ಲಿ ಏನಿದೆ ಹೇಳಿ. ನಾವು ಆಡುವಂತಹ ಮಾತುಗಳೇನಿದೆ ಅಲ್ಲ, ಅದು ಡೈರೆಕ್ಟ್ ಆಗಿ ಸಬ್ಕಾನ್ಷಿಯಸ್ಗೆ ಹೋಗುತ್ತೆ.